ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲಕೇರಿ ಬೇವೂರು. ಭಾಗ ಆರನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕಲಾವಿದರ ಬಗ್ಗೆ ನಾವು ಕಲಾವಿದರ ಚಾನಲ್ ನಡೆಸ್ತೀವಿ, ಕಲಾವಿದರ ಬಗ್ಗೆನೇ ಮಾತಾಡ್ತೀವಿ. ಕಲೆಯ ಬಗ್ಗೆ ಮೊಟ್ಟ ಮೊದಲನೇದಾಗಿ ಒಲವು ಇರಲಿ, ಕಲೆಯ ಬಗ್ಗೆ ಒಂದು ಆಸಕ್ತಿ ಇರಲಿ, ಕಲೆಯ ಬಗ್ಗೆ ಮೊಟ್ಟ ಮೊದಲನೇದಾಗಿ ಒಂದು ಭಕ್ತಿ ಇರಲಿ. ಹಾಡುವುದು ನಮ್ಮ ಕರ್ತವ್ಯ, ಜವಾಬ್ದಾರಿ ಅಲ್ಲ, ಅದು ಒಂದು ತಪಸ್ಸು. ಎಲ್ಲರೂ ಗಂಧರ್ವರ ಮಕ್ಕಳಾಗಕ್ಕಾಗಂಗಿಲ್ಲ. ಗಂಧರ್ವರ ಮಕ್ಕಳು ಯಾರು ಅದೀವಿ, ಯಾರು ಅದೀರಿ, ಗಂಧರ್ವರ ಮಕ್ಕಳು ಏನು ಮಾಡಬೇಕು, ಹೆಂಗೆ ನಡ್ಕೋಬೇಕು ಅನ್ನೋದನ್ನು ಮೊದಲು ಗಂಧರ್ವರ ಮಕ್ಕಳು ಕಲಿಬೇಕಾಗತ್ತೆ. ಸರ್ಟಿಫಿಕೇಟ್ಗಳನ್ನ ಕೂಡಿಸೋದ್ರ ಬಗ್ಗೆನ ಮಾತಾಡಿದ್ವಿ, ಲಡ್ಡು ಮುತ್ತನ ಗುಡಿನಲ್ಲೂ ಮಾತಾಡಿದ್ವಿ. ಯಾರು ಸಾಹಿತ್ಯ ನಿಮ್ಮ ನನಗೆ ಕೊಡು ಅಂತ ಅನ್ನೋದಾಗಲಿ, ಎಲ್ಲ ನನ್ನ ಸಾಹಿತ್ಯ ನೀವು ತಗೊಳ್ರಿ ಅನ್ನೋದಾಗಲಿ, ಆ ಇಬ್ಬರು ಆ ಸಾಹಿತ್ಯಗಳನ್ನು ಕಲಿಯೋಣ ಅನ್ನೋದಾಗಲಿ ಇಲ್ಲ. ಬರೀ ಸರ್ಟಿಫಿಕೇಟ್ ಕೂಡಿಸೋದು, ನನಗೆ ಅಷ್ಟು ಸರ್ಟಿಫಿಕೇಟ್ ಆಗ್ಯಾವ, ನಿನಗೆ ಅಷ್ಟು ಸರ್ಟಿಫಿಕೇಟ್ ಆಗ್ಯಾವ, ಇನ್ನು ಏಸ್ ಆಗ್ಬೇಕು ನಿನಗೆ, ಏಸ್ ಕಡಿಮೆ ಬಿದ್ದಾವು, ಆದ್ರೆ ಇವ್ರ ಕಡೆ ಅದಾವು, ಎಷ್ಟು ಕೊಡ್ತೀನಿ, ನನ್ನ ಕಡೆ ಒಂದು ಇದೈತಿ, ಇದು ಒಂದು ಹೆಚ್ಚಿಗೈತಿ, ಇದನ್ನು ನೀ ತಗೋ, ನಿನ್ನ ಕಡೆ ಹೆಚ್ಚಿಗಿದ್ದದನ್ನು ನನಗೆ ಕೊಡು, ಒಂದು ತಗೋ ಒಂದು ಕೊಡು. ಎಲ್ಲೋ ಕಾರ್ಯಕ್ರಮಕ್ಕೆ ಹೋದಲ್ಲಿ ಎರಡು ಇಸ್ಕೊ, ಒಂದು ಇಸ್ಕೊಳ್ಳಲ್ಲಿ ಎರಡು ಇಸ್ಕೊಳ್ಳೋದು, ಎರಡು ಇಸ್ಕೊಳ್ಳಲ್ಲಿ ಮೂರು ಇಸ್ಕೊಳೋದು, ಮೂರು ಸರ್ಟಿಫಿಕೇಟ್ ಇಸ್ಕೊಂಬರೋದು, ಜೊತೆಗೆ ಅವ್ರಿಗೊಂದು ಕೊಟ್ಟು ಒಂದು ಬೇರೆ ಇಸ್ಕೊಳ್ಳೋದು, ಇವ್ರಿಗೊಂದು ಕೊಟ್ಟು ಒಂದು ಬೇರೆ ಇಸ್ಕೊಳ್ಳೋದು. ಸರ್ಟಿಫಿಕೇಟ್ ಮೂರು ಥರ ಕೊಡ್ತೀವಿ ನಾವು, ಮೂರು ಥರ ಫೋಟೋಗಳು ಕೂಡಲಿಲ್ಲ, ಆ ವೇದಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥ ಫೋಟೋಗಳು ಇಲ್ಲ. ಆಮೇಲೆ ಎಡಿಟ್ ಮಾಡಿರ್ತಾರ ಅನ್ನುವಂಥ ಸಮಸ್ಯೆಗಳು ಬರ್ತಾವೆ. ಇವತ್ತಿನ ಕಾಲದಲ್ಲಿ ಪ್ರತಿಯೊಂದು ಎಡಿಟಿಂಗ್ ನಡೆದು ಬಿಡ್ತೈತಿ, ಹೌದ್ರ? ಎಡಿಟ್ ಮಾಡ್ಬೋದು, ಒಂದು ಸ್ಟೇಜ್ ಕ್ರಿಯೇಟ್ ಮಾಡಿ ಕೊಡ್ಬೋದು, ಸ್ಟೇಜ್ನ ಮೇಲೆ ನಿಂತಂಗೆ ಫೋಟೋ ತೆಗೆದು ಕೊಡ್ಬೋದು. ಆದ್ರೆ ಹಾಡನ್ನು ತಪ್ಪು ಹಾಡಿದ್ದನ್ನು ಸರಿಪಡ್ಸಕ್ಕೆ ಯಾವ ಎಡಿಟರ್ನು ಮಾಡಲ್ಲ. ಮಾಡಿದ್ರೆ ಅದಕ್ಕೆ ಮತ್ತೊಂದು ಹಾಡನ್ನು ಇವ್ರದ್ದು ವಿಡಿಯೋಗೆ ಮತ್ತೊಬ್ಬರ ಧ್ವನಿನ ತಂದು ಸೇರಿಸ್ಬೇಕು, ಮತ್ತೊಬ್ಬರ ಹಾಡನ್ನೇ ಸೇರಿಸಬೇಕು. ಅಲ್ಲೂ ಕೂಡ ಏನಾಗುತ್ತೆ, ಆ ಹಾಡಿಗೆ ಎಡಿಟ್ ಮಾಡಿದಾಗ ಈ ತುಟಿ ಚಲನೆ ಇರ್ತೈತಲ್ಲ, ಅದೇ ಬೇರೆ ಇರ್ತೈತಿ, ಇದೇ ಬೇರೆ ಇರ್ತೈತಿ, ಹೀಗೆಲ್ಲ ಆಗ್ತೈತಿ. ಕಲಾವಿದರು ಮೊಟ್ಟ ಮೊದಲನೇದಾಗಿ ಹೊಸ ಹೊಸದಾಗಲಿ ಹಳೇದನಾಗಲಿ ಹಾಡುಗಳನ್ನು ಸರಿಯಾಗಿ ಅಭ್ಯಾಸ ಮಾಡಿರಿ, ಹತ್ತಾರು ಸಾರಿ ಹಾಡ್ರಿ, ನೂರಾರು ಸಾರಿ ಪ್ರಾಕ್ಟೀಸ್ ಮಾಡಿರಿ. ಅವಾಗ ನೀವು ಸ್ಪರ್ಧೆಗೆ ಹೋಗಾಕ ಒಂದು ಎಲಿಜಿಬಿಲಿಟಿ ಬರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ, ಕೋರಿಕೆ ಮತ್ತು ವಿನಂತಿ ಕೂಡ. ಒಬ್ಬ ಕಲಾವಿದರು ಸ್ಪರ್ಧೆಗೆ ಹೋಗ್ಬೇಕಾದ್ರೆ ಏನನ್ನ ತಯಾರಿ ಮಾಡಿಕೊಂಡು ವೇದಿಕೆಗೆ ಹೋಗಬೇಕು ಅಂತೀರಿ?
ಅಲ್ಲ, ಈಗ ಸ್ಪರ್ಧೆನ ಭಾಳ ದೊಡ್ಡದಾಗಿ ಮಾತಾಡೋದು ಬೇಡ ನಾವು.
ಇಲ್ಲ, ಇದು ಸ್ಪರ್ಧೆದ ಬಗ್ಗೆನ ಬಂದದ ನಂದು.
ಇಲ್ಲ ಇಲ್ಲ, ಅದ ಅದು ಇರಲಿ, ಅದು ಇರಲಿ.
ಹ್ಞೂ ಹ್ಞೂ ರೀ.
ಸ್ಪರ್ಧೆ ಆಮೇಲೆ ಅದು ರೀ.
ಹ್ಞೂ
ಸ್ಪರ್ಧೆ ಮಾಡುವಂಥ ಶಕ್ತಿ ಬರ್ಬೇಕಾದ್ರೆ ಮೊದಲು ತಪಸ್ಸದರಿ ಇಲ್ಲಿ.
ಹಾಂ ಹ್ಞೂ
ಕಲಾವಿದರು ಅಂತಂದರೆ ನಾನು ಹೇಳ್ತಿರ್ತೀವಿ ತಪಸ್ವಿಗಳು.
ಹ್ಞೂ
ನೀವು ತಬಲಾ ಬಾರಿಸೋದನ್ನ ಮೂರು ತಿಂಗಳದಾಗ, ಆರು ತಿಂಗಳದಾಗ, ವರ್ಷದಾಗ, ಎರಡು ವರ್ಷದಾಗ ಬಾರಿಸ್ಲಿಕ್ಕೆ ಬರ್ತದನ್ರಿ? ಬೇಡ. ಹಾಡುಗಾರಿಕೆಯನ್ನು ವರ್ಷದಾಗ, ಎರಡು ವರ್ಷದಾಗ, ನಾಲ್ಕು ವರ್ಷದಾಗ ಹಾಡ್ಲಿಕ್ಕೆ ಬರ್ತದನ್ರಿ?
ಇಲ್ಲಲ್ಲ,
ಒಂದು ಪದ್ಯ ಹಾಡ್ಬೋದು, ಒಂದು ರಾಗ ಹಾಡ್ಬೋದು. ನಿರರ್ಗಳವಾಗಿ ಸುಶ್ರಾವ್ಯವಾಗಿ ಇನ್ನೊಬ್ಬರ ಹೃದಯದ ಕದ ತಟ್ಟು ಮಟ್ಟಕ್ಕೆ ಹಾಡಲಿಕ್ಕೆ ಬರೋದಿಲ್ಲ ಕಲೆ ಅದು.
ಖಂಡಿತ ಇಲ್ಲ.
ಅದು ಗೊತ್ತಿರಲಿ. ಈ ಸ್ಪರ್ಧೆಗಳು ಅಲ್ರಿ, ಐದು ನಿಮಿಷದಲ್ಲಿ ಹಾಡ್ಬೇಕಮ್ಮ, ಅವ ಹೆಂಗೆ ಹಂಗೆ ಹಾಡಿಬಿಡ್ತಾನೆ.
ಹ್ಞೂ
ಈ ಸ್ಪರ್ಧೆಗಳನ್ನ ನಾನು ಲೆಕ್ಕಕ್ಕೆ ಇಟ್ಕೊಳ್ಳೋದಿಲ್ಲ. ಒಬ್ಬ ಕಲಾವಿದ ಕಲೆಗೆ ನ್ಯಾಯ ಕೊಡು, ನ್ಯಾಯ ಕೊಡ್ಬೇಕ್ರಿ ಕಲಾಕ್ಷೇತ್ರಕ್ಕೆ.
ಹ್ಞೂ
ನಾ ಇಲ್ಲಿ ಬಳಸೋದು ಸಿದ್ಧಗಿರಪ್ಪನ ಯಾಕೆ ಬಳಸ್ತಾ ಅಂತಂದ್ರೆ ನ್ಯಾಯ ಕೊಟ್ಟರು, ಕಲೆಗೆ ನ್ಯಾಯ ಕೊಟ್ಟರು. ಸುಮ್ಮನೆ ಬರೀ ಅವ್ರನ್ನ ನೋಡಿದರೆ ಸಂತೃಪ್ತಿ ಅನ್ನಿಸ್ತದೆ ರೀ. ಜಸ್ಟ್ ಬರೀ ಫೋಟೋ ನೋಡ್ರಿ, ಅವ್ರ ಜೊತೆ ನಂದು ಒಡನಾಟಿತ್ತು.
ಹ್ಞೂ
ಹ್ಞೂ ಇವು ನಮ್ಮ ಮೇಲೆ ಪರಿಣಾಮಗಳಾಗಬೇಕು, ಪ್ರಭಾವ ಬೀರಬೇಕು.
ಹ್ಞೂ
ಹೌದ್ರಿ? ಭಜನೆ ಕಲಾವಿದರಂದ್ರೆ ಹೆಂಗಿರ್ಬೇಕು? ಬರೀ ಭಜನೆ ಕಲಾವಿದ್ರು ಅಂತ ಅನ್ಕೋಬೇಡ್ರಿ. ಇವತ್ತು ನಮ್ಮ ವೃತ್ತಿ ರಂಗಭೂಮಿ ಕಲಾವಿದರು ಕೂಡ ಹಿಂಗೆ ಇರಬೇಕು ಅಂತದ, ಹಿಂಗೆ ಇರಬೇಕು.
ಎಸ್,
ಅವ್ರನ್ನ ನೋಡಿದರೆ ಅವರ ಕಾರ್ಯಶೈಲಿ ಪರಿಣಾಮಕಾರಿಯಾಗಿರ್ಬೇಕು.
ಖಂಡಿತ ಖಂಡಿತ.
ಹೇಳ್ತೀರಿ?
ಎಸ್.
ನಾವು ಭಜನೆ ಹಾಡ್ತೀವಂತೇಳಿ ಅಲ್ರಿ, ಇದು ತಪ್ಪಲ್ಲ. ನಾ ಹೇಳ್ತಿರ್ತನಲ್ಲಿ, ಕರಿ ಪ್ಯಾಂಟ, ಕರಿ ಅಂಗಿ, ಮ್ಯಾ ಎಂಥ ಸ್ಟೈಲ್ ಗೊತ್ತಿಲ್ಲ, ಮ್ಯಾಲ ಒಂದು ಏನೋ ಹಾಕ್ಕೊಂಡು ಅವರೆಲ್ಲ ಬಂದು ಹಾಡ್ತಿರ್ತಾರೆ.
ಹಾಂ ಹಾಂ, ಆ ಖಳನಾಯಕನ ಸ್ಟೈಲು. ಹ್ಞೂ
ಆ ಪರಿಣಾಮ ಏನಾಗ್ತದೆ?
ಹ್ಞೂ
ನಾವು ಶರಣರು, ಕಲಾವಿದರಂದ್ರೆ ಶರಣರು, ಹೌದ್ರಿ?
ಹ್ಞೂ
ಶರಣರಿಗೆ ಹೊರತಿಲ್ಲ.
ಹ್ಞೂ
ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡುವಂಥವ್ರು. ಎಂತೆಂಥ ಪದ್ಯಗಳನ್ನ ಹಾಡ್ತೀವಿ ನಾವು ರೀ?
ಹ್ಞೂ
ನಿಜಗುಣರು, ಸರ್ಪಭೂಷಣರು, ಮಹಾಲಿಂಗರು, ಸರ್ಪ ದಾಸವರೇಣ್ಯರ ಪದ್ಯಗಳನ್ನೆಲ್ಲ ಹಾಡ್ತೀವಿ ಅಂದಾಗ ವೇದಿಕೆಗೆ ಹೋಗಿ ನಿಂತಾಗ ನಾವು ಕೂಡ ಶೃಂಗಾರ ಆಗಿರ್ಬೇಕು.
ಹ್ಞೂ
ಶೃಂಗಾರ ಅಂತಂದ್ರೆ ಏನ್ರಿ? ಬಿಳಿ ಬಟ್ಟೆ ಇರಬೇಕು, ಹಣೆ ತುಂಬ ವಿಭೂತಿ ಇರಬೇಕು, ಅದರ ಜೊತೆಗೆ ನಯ ವಿನಯತೆ ಇರಬೇಕು.
ಹ್ಞೂ
ವಿದ್ಯೆಗೆ ವಿನಯಾಭೂಷಣ. ನೀ ಎಷ್ಟೇ ಪಂಡಿತ ಇರು, ಎದೆ ಉಬ್ಬಿ ಅಡ್ಡಾಡಬೇಡ. ಆದ್ರೆ ಒಂದಿಷ್ಟು ಅವ್ರು ದೊಡ್ಡವರದಾರ ಅನ್ನೋದು ಒಂದು ಗಮನದಾಗ ಇಟ್ಕೊಂಡು ಕೈ ಮುಗಿದನ್ನು ಕಲಿ, ಆವಾಗ ನೀ ಕಲಾವಿದ ಆಗ್ತಿ.
ಖಂಡಿತ. ಹೌದು ಹೌದು.
ಅಲ್ಲಪ್ಪ ನೀನು
ಅಲ್ರಿ, ಅವ್ರು ಇವರು ಬಸ್ಲಿಂಗ ಮಾಲಿಂಗ ಅಜ್ಜಾರ್ ಅದಾರ, ಅವ್ರಿಗೆಲ್ಲ ನಾವು ಎದಕ್ಕೆ ಸಮ ಆದೇವ್ರಿ? ಯಪ್ಪ ನಮಸ್ಕಾರ. ಅವ್ರು ನನಗೆ ಇವರು ತಬಲಾ ಅದಾರಲ್ರಿ, ಏನ್ರಿ ಅವ್ರು?
ಯಾರು ಮಾಲಿಂಗ ಯಾರು? ಹಾಂ,
ಅಲ್ಲ, ಅವ್ರ ವಯಸ್ಸೇನು, ನಮ್ಮ ಇದು ಏನು, ಅವ್ರ ವಿದ್ಯೆ ಪಾಂಡಿತ್ಯ, ನಮಗೆ ನಮಸ್ಕಾರ ಅನ್ನೋದು ನನಗೆ ಒಂಥರ ಅನ್ಸುತ್ತೆ.
ನಿನ್ನೆ ನಿನ್ನೆ ಒಂದು ದಿನ ನಮ್ಮ ಜೊತೆನೇ, ಹೌದ್ರಿ?
ಹ್ಞೂ ರೀ.
ನಾ ಯಾವಾಗ ಹೇಳ್ತಿದ್ದೆ, ಯಾವಾಗಲೂ ಪ್ರಶಂಸೆಯನ್ನು ವಾಸ್ತವಿಕತೆಯನ್ನು ಅಷ್ಟೇ ಮಾತಾಡ್ಬೇಕು. ಕೆಲವೊಬ್ರು ಬೂಟಾಟಿಕೆ ಪ್ರಶಂಸೆ ಮಾಡ್ತಾರೆ ಗೊತ್ತೇನ್ರಿ, ಸುಮ್ಮನೆ ಅವ್ನು ಭಾರಿ ಅವ್ನು ಭಾರಿ ಭಾರಿ ಅಂದು ಅವ್ನು ಏನೂ ಇರಂಗಿಲ್ಲ ಪಾಪ, ಜೀರೋ ಇರ್ತಾನೆ ಅಂಥವನ್ನ ಹೊಗಳ್ತಿರ್ತಾರೆ.
ಹಾಂ
ನಾನು ಮಹಾಲಿಂಗಪ್ಪನವರು ನಾವು ಸಮಕಾಲೀನರು ಏನು ಚೂರು ಆರು ತಿಂಗಳು ವರ್ಷ ನಾವು ಕಲಿಯೋದ್ರೊಳಗೆ ಹಿಂದೆ ಮುಂದೆ ಇರ್ಬೋದು.
ಹ್ಞೂ ಹ್ಞೂ
ಒಬ್ಬ ಪ್ರತಿಭಾವಂತ ಕಲಾವಿದ, ಪ್ರತಿಭಾವಂತ ಏನ್ರಿ, ಮೈತುಂಬ ಲಯ, ಮೈತುಂಬ ಲಯ.
ಹ್ಞೂ
ಹಾಡುಗಾರನಿಗೆ ಸಾಥಿ ಕೊಡುವಂಥ ಬುದ್ಧಿ ಅವನಿಗಿದ್ದ ಬುದ್ಧಿ ಇನ್ನೊಬ್ರಿಗಿಲ್ಲ, ಏನು ಇಲ್ಲ, ಹೌದ್ರಿ?
ಬರಲಿ ಅವರೆಲ್ಲರಿಗೂ.
ನಾವು ಒಂದೊಂದು ವೇದಿಕೆಯೊಳಗೆ ಹೇಳ್ತಿರ್ತೇನೆ, ನನಗೇನಾದರೂ ಆಯುಷ್ಯ ಜಾಸ್ತಿ ಇತ್ತು ಅಂತಂದ್ರೆ ಅಂತ ಹೇಳಿದ್ನ ರೀ, ಆಯುಷ್ಯ ಜಾಸ್ತಿ ಇತ್ತು ಅದರೊಳಗೆ ಒಂದಿಷ್ಟು ನನ್ನ ನನ್ನ ಆಯುಷ್ಯವನ್ನು ನಿನಗೆ ಭಗವಂತ ಕೊಡಲಿ ಅಂತೇಳಿ ಹಿಂಗೂ ಹೇಳಿದ್ದೆ.
ಹ್ಞೂ ಹ್ಞೂ ಅದ್ಭುತ ರೀ, ಭಾಳ
ಯಾಕಂದ್ರೆ ನಾವು ಏನು ಅಯ್ಯಪ್ಪ ಮಾಸ್ತರ್ನ ಸ್ಮರಣೆ ಏನು ಮಾಡ್ತಾನೆ, ಅಯ್ಯಪ್ಪ ಮಾಸ್ತರ್ ನನ್ನ ಜೊತೆ ಬರ್ಸ್ಯಾರ. ನಿಮಗೊಂದಿಷ್ಟು ಹಿಂದಿನ ಕಲಾವಿದರ ಹೆಸರು ಹೇಳ್ತಾನೆ. ನಮ್ಮ ಆಲಗೂರು ಪ್ರಭು ಮಾಸ್ತರ್ ಅಂತೇಳಿ ನನ್ನ ಜೊತೆ ಭಾಳ ಬರ್ಸಿದ್ರು. ಕೃಷ್ಣ ಅಂತೇಳಿ ಅದಾರ, ನನ್ನ ಜೊತೆ ಭಾಳ ಬರ್ಸಿದ್ರು. ಈಗೇನು ಈ ಮಹಾಲಿಂಗಯ್ಯಪ್ಪನವ್ರಿಗೆ ಕಲಿಸಿದವರು ಸುರೇಶ್ ಮಾಸ್ತರ್ ಬಾಳಿಗಿರಿ, ಅವ್ರು ನನ್ನ ಜೊತೆ ನಾಲ್ಕೈದು ವರ್ಷ ಅವರೇ ಬರ್ಸಿದ್ರು. ಹ್ಞೂ ಹಳೆಯ ಕಲಾವಿದರೆಲ್ಲ ನನಗೆ ಜೊತೆ ಬಾರಿಸಿದ್ದು. ಈಗೇನ ಹೇಳ್ತಾರೆ ಬಾಳಗಿರಿ ಸುರೇಶಪ್ಪ, ಅಯ್ಯಪ್ಪ ಮಾಸ್ತರು, ಇವರೆಲ್ಲರ ಒಂದು ಶಕ್ತಿನೇ ಇನ್ನೊಂದು ಶಕ್ತಿ ಆದದ್ದು ಮಹಾಲಿಂಗಯ್ಯಪ್ಪ ಅಂತ ನಾನು ನಾನು ಅನ್ಕೊಂಡಿರ್ತೇನೆ. ಶಕ್ತಿ ಅದ್ಭುತ.
ದೊಡ್ಡವರು
ಹೀಗಾಗಿ ಭಗವಂತ ನಾನು ಅಂತಿರ್ತೇನೆ, ಕಲಾವಿದರಿಗೆ ಆಯುಷ್ಯ ಕೊಡಬೇಕು, ಆರೋಗ್ಯ ಕೊಡಬೇಕು.
ಕೊಡಬೇಕು.
ಏನ್ರಿ ಕೊಡುಗೆ ಸಮಾಜಕ್ಕೆ ನೋಡ್ರಿ. ಇವತ್ತು ನೀವು ಮಹಾಲಿಂಗಯ್ಯಪ್ಪ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆ ಇದೆ. ನೀವೇನ ಮಾಶಾಸನದವ್ರು ಮಾಶಾಸನದವ್ರು ಅವ್ರ ಕಲಾವಿದರೇ ಅಲ್ಲ ಅಂತ ಹೇಳಿದ್ರೆ ತಪ್ಪ ಇಲ್ಲ. ಅವ್ರು ಬರೀ ಆತಲ್ಲ, ಅಲ್ಲೊಂದು ಕಲಾ ಮೇಳ ನಡೀತು, ಇಲ್ಲೊಂದು ಕಲಾ ಮೇಳ ನಡೀತು, ಒಂದು ಚುಟ್ಕಿ ಹಾಡಿ ಹೊಳ್ಯಾಳಿ ಅದೇ ಒಂದು ನುಡಿ ಆ ಹೊಳ್ಯಾಳಿ ಹಾಡಿ ಫೋಟೋ ಸಂಗ್ರಹ ಮಾಡಿಕೊಂಡು ಪ್ರಶಸ್ತಿ ಸಂಗ್ರಹ ಮಾಡಿಕೊಂಡು ಮಾಶಾಸನ ಅವರಿಂದ ಸಮಾಜಕ್ಕೆ ಏನಾದರೂ ಕೊಡ್ಲಿಕ್ಕೆ ಆಕತ್ತೇನ್ರಿ? ಕಲಾಕ್ಷೇತ್ರಕ್ಕೆ ಏನಾದ್ರು ಕೊಡ್ಲಿಕ್ಕೆ ಆಕತ್ತೇನ ಅವರಿಂದ? ನಾವು ನೆನಪಿಸ್ಕೊಂಡ್ರಿ ಹಿಂದಿನವ್ರನ್ನ.
ಹ್ಞೂ
ಪಾರಿಜಾತ ಕ್ಷೇತ್ರದ ಈಗ ನಾವು ಹ್ಞೂ ಬರೇ ಭಜನೆ ಬಗ್ಗೆ ಮಾತಾಡೋದು ಬೇಡ, ಬರೇ ಭಜನೆ ಬಗ್ಗೆ ಮಾತಾಡ್ರಿ.
ಹ್ಞೂ
ಕರಡಿ ವಾದನದಲ್ಲಿ ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಂಥವ್ರು ನೆನಪಿಸ್ಕೊಡ್ರಿ. ನಮ್ಮ ಮಾ ಮಹಾಲಿಂಗಪುರ ಕರಡಿ ಮಣಿತನ ಸಂಪೂರ್ಣವಾಗಿ ಅದೇ ಕರಡಿ ಮಣಿತನ, ಆ ಕರಡಿ ಬಾರಿಸಿ ಕರಡಿಯರಾಗ್ಯಾರ.
ಈಗ ಐತ್ರದ
ಎಂಥವ್ರು ಇವತ್ತು ಅದ್ಭುತ ಕಲಾವಿದರದಾರ, ಇವತ್ತಿಗೂ ಅದಾರ.
ಇವತ್ತಿಗೂ ಐತರ ಅವ್ರ ಕಾಂಟ್ಯಾಕ್ಟ್ ನಂಬರ್ ಐತಿ.
ಏ ಬೇಕಾದ್ ಮಾಡ್ರಿ, ಯಾವಾಗ ಬೇಕಾದಾಗ ಬರ್ರಿ, ಹೌದ್ರಿ?
ಹ್ಞೂ ಹ್ಞೂ
ಕರಡಿ ಕ್ಷೇತ್ರಕ್ಕೆ ಹೌದ್ರಿ. ನಮ್ಗೆ ಹಾರುಗೇರಿಯವ್ರೊಳಗೆ ವಿಷ್ಣು ಕಂಚಗಾರ ಅಂತೇಳಿ ಅದ್ಭುತ ಕಲಾವಿದರು.
ಹ್ಞೂ ಹ್ಞೂ
ನನಗೆ ನಮ್ಮ ಊರಿಗೆ ಹಾರುಗೇರಿ ಎಷ್ಟು ಡಿಸ್ಟೆನ್ಸ್ ಅದ ರೀ, ನಾ ಅವ್ರು ನೆನಪಿಸ್ಕೋತೀನಿ ಈಗ, ಹೌದಿಲ್ಲ?
ಹ್ಞೂ
ಈ ಕಡೆ ಬಣ್ಣಟ್ಟಿ ಭಾಳದೊಳಗೆ ಸಂಭಾಳ ವಾದಕರದಾರ, ಇಲ್ಲಿ ನಾವಲಿಗೆ ವಾದಕ ಸ ಸಂಭಾಳ ವಾದಕರದಾರ. ಈ ಕಡೆ ನೀವು ಜಮಖಂಡಿ ಭಾಗಕ್ಕೆ ಹೋದ್ರಪ್ಪ ಅಂತಂದ್ರೆ ನಾ ಕಂಕನವಾಡಿ, ಮುತ್ತೂರ, ಪಡಸಲಗಿ ಅಲ್ಲೆಲ್ಲ ಸಂಭಾಳ ವಾದಕರು, ಕರಡಿ ವಾದಕರು ಅದಾರ. ಅವ್ರ ಕೊಡುಗೆ ಇಲ್ಲೇನಿಲ್ಲ. ಅವ್ರು ನೆನಪಿಸ್ಕೋಬೇಕ್ರಿ, ನಮ್ಮ ನೆನಪಿಸ್ಕೊಳ್ರಿ. ಮುತ್ತೂರು ಸತ್ಯ ಹರಿಶ್ಚಂದ್ರದವರು ಇನ್ನೊಬ್ಬ ವಿಶ್ವಾಮಿತ್ರನೇ ಇಲ್ಲ ಅಂಥ ಪಾತ್ರವನ್ನು ಮಾಡಿ ಹೋದರು.
ಅಬ್ಬ.
ವೆಂಕಪ್ಪ ಧನಗರ್ ಅಂತ ಅಂಥ ಪಾತ್ರವನ್ನು ಸ್ವತಃ ಉದಯ ಕುಮಾರ ನಿನ್ನಂಥ ಪಾತ್ರ ಮಾಡ್ಲಿಕ್ಕೆ ನನಗೆ ಆಗುದಿಲ್ಲ ಅಂತ ಹೇಳಿರ್ತಕ್ಕಂಥ ಪ್ರಸಂಗ ನಡೆದದ್ದು. ಕೊಡುಗೆ ಅಂತವ್ರಿ. ಸಿದಿಗಿರ ಸ್ವಾಮಿಗಳು ಮಲ್ಲಮ್ಮನ ಪಾತ್ರ ಮಾಡಿದ್ದು ಕೊಡುಗೆ ಅಂತದು. ನಾವೆಲ್ಲ ಇವ್ರನ್ನ ಎದುರಿಟ್ಕೋಬೇಕಲ್ರಿ. ಅಪಾಲಾಲ್ರು, ಪಾರಿಜಾತಿಗೆ ಇನ್ನೊಂದು ಹೆಸರೇ ಅಪ್ಪಲಾಲ್ ಅಂತ ಆತು, ಅವ್ರ ಕೊಡುಗೆ ಅಂತದು. ದೇಶಪಾಂಡೆ ಅವ್ರು, ಕೃಷ್ಣಾಜಿ ದೇಶಪಾಂಡೆ ಆಟ ಪಾರಿಜಾತ ತನ್ನಲಿಲ್ಲ. ಯಾರು ಲೋಕಾಪುರ ದೇಶಪಾಂಡೆ ಅವ್ರು ಹೇಳಿದೆ ಅಂತಂದ್ರು, ಅದಕ್ಕೆ ಇನ್ನೊಂದು ಹೆಸರೇ ದೇಶಪಾಂಡೆ ಅವ್ರು ಅವರು.
ಆಮೇಲೆ ಅವರೆಲ್ಲ ದೈವಿ ಪುರುಷರು.
ಅಲ್ಲ, ಅದಕ್ಕಾಗಿ ಬಂದವ್ರು ಅವ್ರ, ಅವ್ರ ಮಾಶಾಸನಕ್ಕಾಗಿ ಬಂದವರಲ್ಲ. ನಾವು ನಾನು ಅಲ್ಲೆಲ್ಲ ಹೇಳ್ತೀನಿ, ನಾವು ಮಾಶಾಸನ ಕಲಾವಿದ್ರು ಆಗಬಾರ್ದು.
ಹಾಂ
ಅಲ್ಲಿ ಅದು ಗೌರವ ಕೊನೆ ಹಂತದೊಳಗೆ ಗೌರವಾರ್ಥವಾಗಿ ಕೊಡುವಂಥದ್ದನ್ನ ಇವ್ರು ಪ್ರಾರಂಭದೊಳಗನ ಪ್ರಾ ಏನು ಏನು ನಾವು ಇನ್ನೊಂದು ಚಾಲು ಆಗಿಬಿಟ್ಟತ್ರಿ. ಮಾಶಾಸನ ಸಲಾಗಿ ಹಾಡುಗಾರ ಹುಟ್ಲಕತ್ಯಾರ. ಹಾಂ, ಮಾಶಾಸನ ಸಲಾಗಿ ಇದು ದುರಂತ ಅಲ್ಲಿ.
ಎಸ್ ಹೌದು, ದುರಂತ.
ಅದಕ್ಕೆ ಸರ್ಕಾರಕ್ಕೆ ನಾ ಹೇಳ್ತೇನೆ, ಸರ್ಕಾರದಲ್ಲಿ ನ್ಯೂನ್ಯತೆಗಳದಾವ. ನಮ್ಮದೊಂದು ಹೋರಾಟ ಇದಿಲ್ಲ ರೀ, ಕರ್ನಾಟಕ ರಾಜ್ಯ ಸರ್ವ ಕಲಾವಿದರ ಒಕ್ಕೂಟ. ಇವತ್ತು ನಾವು ನಿರಂತರ ಅಭಿಯಾನ ನಮ್ಮದು. ಎದರ ಸಲಾಗಿ ರೀ? ಈ ಕಲೆ ಉಳಿಬೇಕು, ಕಲಾವಿದರಿಗೆ ನ್ಯಾಯ ಸಿಗಬೇಕು. ಕಲಾವಿದರಿಗೆ ನ್ಯಾಯ ಸಿಗಬೇಕಂತಂದ್ರೆ ಯಾರಿಗೆ ಸಂಪೂರ್ಣವಾಗಿ ಯಾರಾದ್ರ ತೊಡ್ಕೊಂಡಾರಲ್ಲೇ ಅವ್ರಿಗೆ ನ್ಯಾಯ ಸಿಗ್ಬೇಕ್ರಿ.
ದುಡ್ದವ್ರು.
ಅವ್ರಿಗೊಂದಿಷ್ಟು ನೀವು ಈಗ ನಾವು ಹೊಗಳ್ತೀವಲ್ರಿ, ಒಬ್ಬ ಕಲಾವಿದನಿಗೆ ನೀವೇನಾದ್ರು ಒಬ್ಬ ಒಬ್ಬ ಒಳ್ಳೆ ಕಲಾವಿದನಿಗೆ ಹತ್ತು ರೂಪಾಯಿ ಮಾಲಿ ಹಾಕ್ರಿ, ಅವ ಎಷ್ಟು ಸಂತೋಷ ಪಡ್ತಾನೆ. ಅವ ಏನೇನು ಇರಂಗಿಲ್ಲ, ಅವ್ನಿಗೆ ಹಾರ ಹತ್ತು ರೂಪಾಯಿ ಹಾಕಿದ್ರೆ ಅವ್ನು ಸಂತೋಷ ಹಾಕ ನಾವು ಎದ್ರ ಸಲಾಗಿ ಅವ ಹಾಕ್ತೀರಿ ಅವ್ನು ಸಂತೋಷ
ಅವ ಫಂಡ್ ಕೊಟ್ಟಾನ, ಫಂಡ್ ಕೊಟ್ಟ.
ಹೊಂಡು ಕೊಟ್ಟ ಸಲಾಗಿ ಅವ್ನು ಹಾಡಿ ಹೊಗಳ್ದ.
ಎಸ್ ಇದೆ.
ಇವೆಲ್ಲ ದುರಂತಗಳದಾವ್ರಿ. ಹೀಗಾಗಿ ನಮ್ಮ ಕಲೆ ಮತ್ತು ಕಲಾವಿದ ಉಳಿಬೇಕಾಗಿತ್ತಂದ್ರೆ ಸಮಾಜ ಮತ್ತು ಸರ್ಕಾರ ಬಹಳಷ್ಟು ತೀಕ್ಷ್ಣವಾಗಿ ಗಮನಿಸಿ ಅವ್ರಿಗೆ ಸಹಕಾರ ಕೊಡಬೇಕು.
ಓಕೆ, ಇಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ. ಅವರು ಕೂಡ ಬೇರೆ ಕಡೆ ಹೋಗೋದು ಇರೋದ್ರಿಂದ ಅವಸರ ಇತ್ತು.
ಕೊನೆಗೆ ಇನ್ನೊಂದು ಮಾತನ್ನೇ ಇನ್ನೂ ಇನ್ನೊಂದು ಮಾತು ಹೇಳಿಬಿಡ್ತೀನಿ ಈಗ, ಗೊತ್ತಿರಲಿ. ಇದು ಸಂದೇಶವನ್ನು ನಾನು ಕಲಾಕ್ಷೇತ್ರದ ಎಲ್ಲ ಜನರಿಗೆ, ಹಿರಿಯ ಕಲಾವಿದರಿಗೆ ಕೊಡತಕ್ಕಂಥದ್ದು. ಕಿರಿಯ ಕಲಾವಿದರು ಕೂಡ ಇದರಾಗ ತೊಡಗಿಕೊಳ್ಬೇಕು. ಇವತ್ತು ನಾವು ಕರ್ನಾಟಕ ರಾಜ್ಯ ಸರ್ವ ಕಲಾವಿದರ ಒಕ್ಕೂಟ, ಆ ಒಕ್ಕೂಟದ ಅಧ್ಯಕ್ಷ ನಾನೇ.
ಹ್ಞೂ
ಏನು ಇವತ್ತು ಇನ್ನೊಂದು ನಾವು ಗಾನಯೋಗಿ ಪಂಡಿತ್ ಪಂಚಾಕ್ಷರಿ ಗವಾಯಿಗಳ ಪ್ರತಿಷ್ಠಾನ ಒಂದು ಪ್ರಾರಂಭ ಮಾಡಲಿಕ್ಕತ್ತೀವಿ.
ಹ್ಞೂ
ಆ ಪ್ರತಿಷ್ಠಾನಕ್ಕೆ ನಾನು ಉಪಾಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಇಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದ ನೆಲಮೂಲ ಸಂಸ್ಕೃತಿ, ಭಜನೆ, ಸೋಭಾಣೆ ಪದಗಳು, ಹಂತಿ ಹಾಡು, ರಿವಾಯಿತ, ಮತ್ತು ಡೊಳ್ಳಿನ ಹಾಡುಗಳು, ನಾವು ಡೊಳ್ಳಿನ ಹಾಡುಗಳನ್ನ ಹಾಡುಗಾರನ ನೆನಪು ಮಾಡ್ಕೊಳ್ಳಿಲ್ಲ ನಾವು.
ಇಲ್ಲ.
ಎಂತೆಂಥ ದೊಡ್ಡ ದೊಡ್ಡ ಕಲಾವಿದರು ಅದಾರ. ಏನು ಶಬಾಷ್.
ಬಿಜ್ಜರಿಗೆ ಸೋಮಲಿಂಗಪ್ಪನವರು, ಆಮೇಲೆ ಇಂಗಳೇಶ್ವರ ಶ್ರೀಶೈಲ್ ಅವರು, ಕೌಜಲ್ಗಿ ವಿಠಲ್ನಂಥವ್ರು,
ನಮ್ಮ ಶ್ರೀ ಕೌಜಲ್ಗಿ ಇಟ್ಟಲ್ ಅಂತವ್ರು. ಆ ಬಳಿಕ ನಮ್ಮ ನಿಡೋಣಿ ಸುರೇಶ್ ಕುಲಕರ್ಣಿ ಅಂತೇಳ್ರಿ, ಏನು ಅವರೆಲ್ಲ ಮನ್ವಿ ಮಹಾರಾಜರು ಅವರೆಲ್ಲ ಕೂಡಿ ಹಾಡ್ತಾರೆ.
ಹ್ಞೂ
ಕೂಡಿ ಅಂದ್ರೆ ಎರಡು ಮೇಳಗಳು ಅವ್ರದ್ದು.
ಮುನಿ, ಆಮೇಲೆ ಮುರುಘಾನೂರು ಚಂದ್ರು ಮಾಸ್ತರು, ಶಿವನಿಗೆ ಶಿವರಾಯ ಗುರುಗಳು, ಆಮೇಲೆ ಅಫ್ಜಲ್ಪುರ್ ಪಿಂಟು ಸರು, ಅವರೆಲ್ಲ ಒಂದು ಒಂದಿಬ್ಬರು ಲೇಡೀಸ್ ಯಾರ ಮೀನಾಕ್ಷಕ್ಕ ಹಿಂಗೇನ ಅಂತಾರೆ, ಸುಮಿತ್ರಕ್ಕ ಮೀನಾಕ್ಷಕ್ಕ ಅಂತಾರೆ. ಡೊಳ್ಳಿನ ಪದದಲ್ಲಿ ಒಳ್ಳೊಳ್ಳೆ ಕಲಾವಿದರು ಅದಾರ, ಒಳ್ಳೆ ಕಲಾವಿದರು, ಒಳ್ಳೊಳ್ಳೆ ಸಾಹಿತಿಗಳು.
ಭಾಳ ಒಳ್ಳೊಳ್ಳೆ ಕಲಾವಿದರು. ಅದಕ್ಕಾಗಿ
ಬಟ್ ನಾವು ಈಗೇನು ಅಂತೀವಿ ಒಂದು ಡೊಳ್ಳಿನ ಪದ ಕಲಾವಿದರಲ್ಲಿ ಒಂದು ವಿನಂತಿ ಮಾಡ್ತೀವಿ, ದಯವಿಟ್ಟು ಸಿನಿಮಾ ಚಾಲಗಳನ್ನು ಹಚ್ಚಿ ಹಾಡಬೇಡ. ಮೂಲ ಡೊಳ್ಳಿನ ಪದ ಏನು ದಾಟಿ ಎತ್ತು ಅದೇ ಸರಿ, ಅದೇ ವಾದ್ಯಗಳು ಸರಿ.
ಹೌದು.
ಚರ್ಮ ವಾದ್ಯಗಳನ್ನು ಹಾಕ್ರಿ, ಫೈಬರ್ ವಾದ್ಯಗಳನ್ನು ಹಾಕಾಕತ್ತೀರಿ ನೀವು. ಡೊಳ್ಳಿನ ಆ ಚರ್ಮ ವಾದ್ಯದ ನಾದನ ಬೇರೆ, ಈ ಫೈಬರ್ದ ಬೇರೆ. ದಯವಿಟ್ಟು ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತೀವಿ, ಚರ್ಮ ವಾದ್ಯಗಳನ್ನು ಬಳಸ್ರಿ. ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೆ.
ಇದು ಇನ್ನು ನಾನು ನಾನು ಈ ಕೊನೆ ಹೇಳಿಬಿಡ್ತೇನೆ ಅಂತ ಹೇಳಿಲ್ಲ.
ಒಂದು ಹಾಂ
ಈಗ ನಾನು ಕರ್ನಾಟಕ ರಾಜ್ಯ ಸರ್ವ ಕಲಾವಿದರ ಒಕ್ಕೂಟದಿಂದ ಕಲಾಕ್ಷೇತ್ರದ ನಮ್ಮೆಲ್ಲ ಕಲಾವಿದರಿಗೆ ನಾನು ಹೇಳುವಂಥದ್ದಿಷ್ಟೇ, ಆ ಕ್ಷೇತ್ರದಲ್ಲಿ ನಮ್ಮ ಸೇವೆ ನಿರಂತರ ಆಗಿರಬೇಕು, ನಿರಂತರ ಆಗಿರಬೇಕು. ನಾವು ನಮ್ಮ ಬದುಕಿಗೆ, ನಮ್ಮ ಉದ್ಯೋಗಗಳಿಗೆ ಎಷ್ಟು ಆದ್ಯತೆಯನ್ನು ಕೊಡ್ತೀವಲ್ಲ, ಹಾಗೆ ಈ ಕಲೆ, ಈ ಸಂಸ್ಕೃತಿ ಉಳಿಬೇಕಾಗಿತ್ತು ಇದಕ್ಕೆ ಆದ್ಯತೆಯನ್ನು ಕೊಡಬೇಕು. ನಾವು ಎಲ್ಲರನ್ನು ಗೌರವಿಸೋದನ್ನು ಕಲಿಬೇಕು ಮೊದಲು. ಇನ್ನೊಂದು, ಇವು ನಮ್ಮ ಎಲ್ಲ ಕಲಾಕ್ಷೇತ್ರ ರಾಗದ್ವೇಷಗಳು ಭಾಳ ಅದಾವ. ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಏನು ಸೇರಿಕಿಲ್ಲ, ಇದೆಲ್ಲ ಆಗಬಾರ್ದು.
ಆಗಂಗಿಲ್ಲ, ಇಲ್ಲ.
ಭಜನೆ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಭಜನೆ ಕಲಾವಿದರಂದ್ರೆ ಆಧ್ಯಾತ್ಮಿಕ ಜೀವಿಗಳು, ಭಜನೆ ಕಲಾವಿದರಂದ್ರೆ ಶರಣರು, ಭಜನೆ ಕಲಾವಿದರಂತರ ಸಂತರು. ನಾವು ಒಬ್ಬರನ್ನ ನೋಡಿ ಒಬ್ಬರನ್ನ ಅಸಮಾಧಾನ ಮಾಡ್ಕೋಬಾರ್ದು, ಪ್ರೀತಿಸೋದನ್ನು ಕಲಿಬೇಕು. ಆ ಮಾಶಾಸನ ಏನದಲ್ಲ, ಇವತ್ತು ನಾವು ಹೋರಾಟ ಮಾಡ್ಲಿಕ್ಕತ್ತೀವಿ ಏನ್ರಿ. ಈಗ ಎರಡು ಸಾವಿರ ಕೊಡ್ತಿತ್ತು, ಎರಡು ಸಾವಿರ ಎರಡೂವರೆ ಸಾವಿರ, ಅದು ನಾವು ಐದು ಸಾವಿರ ಕೊಡ್ರಿ ಆರು ಸಾವಿರ ಅಂತ ಕೇಳಿದಾಗ ಈಗ ಎರಡೂವರೆ ಸಾವಿರ ಮಾಡ್ಯಾರ, ಲಾಭ ಆಗಲಿಲ್ಲ ಏನು? ಈಗ ಇನ್ನೂ ಹೋರಾಟ ಹಂಗೆ ಆರು ಸಾವಿರ ಕೊಡ್ರಿ, ಇನ್ನೂ ಇನ್ನೊಂದು ಐದುನೂರು ಜಾಸ್ತಿ ಮಾಡಲಿ, ಅವೆಲ್ಲ ಹೋರಾಟ ಅದಾವ. ಯಾರು ಈ ಕ್ಷೇತ್ರಕ್ಕೆ ಅಪ್ಪಟವಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ಯಾರಲ್ಲ ಅಂಥವರಿಗೆಲ್ಲ ನಮ್ಮ ಸರ್ಕಾರದ ಗೌರವಗಳು ಎಲ್ಲವೂ ಸಿಗಬೇಕು.
ಓಕೆ ಹ್ಞೂ
ಆ ನಿಟ್ಟಿನಲ್ಲಿ ನಮ್ಮ ಒಂದು ಹೋರಾಟ ಇದೆ. ಹಾಗೆ ನಮ್ಮ ಎಲ್ಲ ಕಲಾವಿದರು ಈ ಒಕ್ಕೂಟಕ್ಕೆ ಬೆಂಬಲಿಸಬೇಕು, ಸಹಕಾರ ಕೊಡಬೇಕು, ಜೊತೆ ಇರಬೇಕಂಥೇಳಿ ಈ ಮೂಲಕ ನಾ ಎಲ್ಲ ಕಲಾವಿದರಲ್ಲಿ ವಿನಂತಿಯನ್ನು ಮಾಡ್ತೀನಿ.
ಓಕೆ, ಇಲ್ಲಿಗೆ ನಮ್ಮ ಕೊನೆಯ ಕಾರ್ಯಕ್ರಮ ಕೊನೆಯ ಭಾಗ ಮುಕ್ತಾಯ ಆಯಿತು. ನಮಸ್ಕಾರ. ಆದರೂ ಕೂಡ ನಮಗೆ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ. ಇನ್ನೂ ಏನೇನೋ ಕೇಳಬೇಕು ಅನಿಸಿತ್ತು, ಭಾಗ ಟೈಮು ಆಗಿ ಹೋಗೈತಿ, ಅದರಲ್ಲಿ ಎರಡು ಭಾಗ ಹೆಚ್ಚಾಗೈತಿ. ಮತ್ತು ಒಬ್ಬ ನಿರ್ಣಾಯಕರನ್ನೇ ಸಂದರ್ಶನ ಮಾಡ್ತೀನಿ. ಸಾಧ್ಯ ಆದ್ರೆ ನಮ್ಮ ಬಸಲಿಂಗ ಅಜ್ಜಾರ್ ನಮಗೆ ಸಂದರ್ಶನ ಕೊಡಲಿ. ನಮಸ್ಕಾರ.